ಈಗ ಫ್ರಂಟ್ ವ್ಯೂವಿಂದ ನೀವು ಮನೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಯಾವ ಥರ ಇದೆ ಅಂತ. ಇದು ಎಕ್ಸಾಕ್ಟ್ ಸೈಜ್ ಬಂದ್ಬಿಟ್ಟು 20-33 ಸೈಜ್ ಬರುತ್ತೆ ಎಕ್ಸಾಕ್ಟ್ ಈ ಮನೆದು. ಫ್ರಂಟ್ ವ್ಯೂ ನಿಮಗೆ ಪೂರ್ವ ಫೇಸಿಂಗ್ ಡೋರ್ ಬರುತ್ತೆ, ಒಳ್ಳೆ ಪೂರ್ವ ಫೇಸಿಂಗಲ್ಲೇ ಡೋರ್ ಇದೆ. ನಿಮಗೆ A to Z ಇವೆಲ್ಲ ನೀವು ನೋಡ್ತಾ ಇರ್ಬೋದು, ಎಲ್ಲ ಸಿಮೆಂಟ್ ರೋಡ್ ಕೂಡ ಆಗಿದೆ available with 24x7 bore facility with sump ಆಗಿರ್ಬೋದು. ಬೋರ್ ಕೂಡ ಈ ಮನೆಗೆ ಪ್ರೊವೈಡ್ ಆಗಿದೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಫೈನಲ್ ಅಪ್ರೂವ್ಡ್ ಸೈಟ್ ಅದು. ನಿಮಗೆ ಒಳಗಡೆ ಹೋಗ್ತಾ ಹೋಗ್ತಾ ನಿಮಗೆ A to Z information ತಿಳಿಸ್ಕೊಡ್ತೀನಿ. ಅದೇ ಥರ ಸಿಲಿಂಡರ್ ಪಾಯಿಂಟ್ ಎಲ್ಲ ನಿಮಗೆ ಔಟ್ ಸೈಡೆಲ್ಲ ಕೊಟ್ಟಿದ್ದಾರೆ. ಇವಾಗ ಬನ್ನಿ, ನಿಮಗೆ ಒಳಗಡೆ ಹೋಗಿ ನಿಮಗೆ ಯಾವ ಥರ ಇದೆ ಅಂತ A to Z ಒಳಗಡೆ ಇನ್ಫಾರ್ಮೇಷನ್ ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ನೀವು ಎಂಟ್ರಿ ಆಗ್ತಾ ಇದೆ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಫ್ರಂಟಲ್ಲಿ ನಿಮಗೆ ಸಂಪ್ ಬರುತ್ತೆ, ವಿತ್ ಸಂಪ್ ವಿತ್ ನೋಡ್ತಾ ಇರ್ಬೋದು ಯಾವ ಕಡೆ ಇದೆ. ನಿಮಗೆ with sump with bore facility ಇಲ್ಲೇ ಕೊಟ್ಟಿದ್ದಾರೆ. ಲೆಫ್ಟ್ ಸೈಡಲ್ಲಿ ಸ್ಟೆಪ್ಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಮೇಲ್ಗಡೆ ಫ್ಲೋರು ನಿಮಗೆ ಆಮೇಲೆ ತೋರಿಸ್ಕೊಡ್ತೀನಿ. ಫ್ರಂಟ್ ನಿಮಗೆ ಈಗ ಫ್ರಂಟ್ ವ್ಯೂ ನೋಡ್ತಾ ಇರ್ಬೋದು, ವಿತ್ ಮೀಟರ್ ಬಾಕ್ಸ್ ಎಲ್ಲ ಇಲ್ಲ ಪ್ರೊವೈಡ್ ಮಾಡಿದೆ. ನಿಮಗೆ ಏರ್ ಸರ್ಕ್ಯುಲೇಷನ್ಗೋಸ್ಕರ ಒಂದು ಮೆಟಲ್ ಗ್ರಿಲ್ಲಿಂದ ಒಂದು ಫಿನಿಶಿಂಗ್ ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು ಸೈಟ್ ಫುಲ್ ಗ್ರಾನೈಟ್ ಫಿನಿಶಿಂಗಿಂದ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ ಮನೆನ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಮೇಲ್ಗಡೆ ಒಂದು ಚಿಕ್ಕದಾಗಿ POP design ಕೂಡ ಪ್ರೊವೈಡ್ ಮಾಡಿದ್ದಾರೆ. ಯಾವ ಥರ ಇದೆ ನೋಡಿ ಫ್ರೆಂಡ್ಸ್. ಅದೇ ಥರ ನಿಮಗೆ ಫ್ರಂಟ್ ವ್ಯೂ ಬರೋದು ಇದು ಡೋರಿಂದೆಲ್ಲ ನಿಮಗೆ ಟೀಕ್ ವುಡ್ ಡೋರ್ ಯೂಸ್ ಮಾಡಿದ್ದಾರೆ ಅಂತ ಈ ಮನೆಗೆ ಹೇಳ್ತಾ ಇರೋದು. ವಿತ್ ಟೀಕ್ ವುಡ್ ಡೋರ್ ನೋಡ್ತಾ ಇರ್ಬೋದು ಯಾವ ಥರ ಡಿಸೈನ್ ಇದೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಟೀಕ್ ವುಡ್ ಡೋರಿಂದ. ಅದೇ ಥರ ಈಗ ಫ್ರಂಟಿಗೆ ಹಾಲಲ್ಲಿ ಎಂಟ್ರಿ ಆಗ್ತಾ ಇದೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ವಿತ್ ಮೇಲ್ಗಡೆ POP design ಯಾವ ಥರ ಇದೆ ಅಂತ. POP design ಈಗೆಲ್ಲ ಯೂಸ್ ಮಾಡಿರೋದೆಲ್ಲ GM switches ಈ ಮನೆಗೆಲ್ಲ ಯೂಸ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಎಲ್ಲ ಕ್ವಾಲಿಟಿ ಮೆಟೀರಿಯಲಿಂದ ನಿಮಗೆ ಈ ಮನೆ ಪ್ರೊವೈಡ್ ಆಗಿದೆ. ವಿತ್ ಹಾಲ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಹಾಲ್ ಕವರೇಜ್ ಮಾಡ್ತಾರೆ. Front TV unit left side with name windows provide ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಯಾವ ಥರ ಇದೆ ಅಂತ. ಒಂದು ಸ್ಪೇಸಿಯಸ್ಟಾಗಿ ಒಂದು ಮನೆನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ರಾಜೀವ್ ಗಾಂಧಿ ಬಡಾವಣೆಯಲ್ಲಿ ಬರುತ್ತೆ. ಅದೇ ಥರ ಲೆಫ್ಟ್ ಸೈಡಲ್ಲಿ ನಿಮಗೆ ಟೀಕ್ ವುಡ್ ಡೋರ್, ದೇವರ ಮನೆ ನೋಡ್ತಾ ಇರ್ಬೋದು ಯಾವ ಥರ ಫಿನಿಶಿಂಗ್ ಮಾಡಿದ್ದಾರೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ವೈಟ್ ಕಾಂಬಿನೇಷನಲ್ಲಿ ಫುಲ್ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ ದೇವರ ಮನೆನ ಯಾವ ಥರ ಇದೆ ಅಂತ. ಅದೇ ನಿಮಗೆ ರೈಟ್ ಸೈಡಲ್ಲಿ ಹೋದ ತಕ್ಷಣ ಅದೇ ನಿಮಗೆ ಇಟಾಲಿಯನ್ ಕಿಚನ್ ಬರುತ್ತೆ. ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಯಾವ ಥರ ಇದೆ ಅಂತ. ಒಂದು ಇಟಾಲಿಯನ್ ಎಲ್ಲ ಸಾಫ್ಟ್ ನೋಡ್ತಾ ಇರ್ಬೋದು. ಮತ್ತು ನೀವು ಪ್ಲೇಟ್ಸ್ ಇಟ್ಕೊಳಕ್ಕೆಲ್ಲ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಚಿಕ್ಕದಾಗಿ ಸ್ವಲ್ಪ ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸಗಳು ಇದ್ದಾವೆ. ಆದರೆ ಆಗಲೇ ಆಲ್ಮೋಸ್ಟ್ ಈ ಮನೆ ಫಿನಿಶಿಂಗಲ್ಲಿ ಬಂದಿದೆ. ವಿತ್ ನೀವು ಸ್ಟೆಪ್ಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಮೇಲೆ ಸ್ಟೋರೇಜ್ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಒಂದು ಯೂನಿಕ್ ಕಾಂಬಿನೇಷನ್ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ವಿತ್ ನೀವು ಬಾಕ್ಸ್ ಏನಾದರೂ ಇಟ್ಕೊಬೋದು. ವಿತ್ ಸಿಂಕ್ ವಿತ್ ಈ ಕಿಚನಿಗೆ ವಿಂಡೋ ಪ್ರೊವೈಡ್ ಮಾಡಿದರೆ. ಅದೇ ಥರ ನಿಮಗೆ ಫ್ಯಾನ್ ನೀವು ಏನಾದರೂ ಮುಂದೆ ಚಿಮ್ನಿ ಹಾಕ್ಸ್ಕೊಂತೀರಾ ಫ್ಯೂಚರ್ ಬಂದರೂ ಕೂಡ ನೀವು ಪ್ರೊವೈಡ್ ಮಾಡಿದ್ದಾರೆ ಕಲೆಕ್ಷನ್ಸ್ ಎಲ್ಲ. ಅದೇ ಥರ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ವಿತ್ ಕಿಚನ್ ದೇವರ ಮನೆ ಹಾಲ್ ತೋರಿಸಿದ್ದೀನಿ ಫ್ರೆಂಡ್ಸ್. ಅದೇ ಥರ ಒಂದು ಯೂನಿಕ್ ಡಿಸೈನಲ್ಲಿ TV unit ಕೂಡ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ತೋರಿಸ್ಕೊಡ್ತಾ ಇದೆ ನೋಡಿ. ಒಂದು ಯೂನಿಕ್ ಡಿಸೈನ್ TV unit ನೋಡ್ತಾ ಇರ್ಬೋದು. ಅದೇ ಥರ ನಿಮಗೆ ಲೆಫ್ಟ್ ಸೈಡಲ್ಲಿ ನಿಮಗೆ ಒಂದು ರೂಮ್ ಬರುತ್ತೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫ್ರಂಟ್ ಡೋರಿಂದ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಒಂದು ಯೂನಿಕ್ ರೆಡಿಮೇಡ್ ಡೋರ್, ಒಂದು ಸ್ಪೇಸಿಯಸ್ಟ್ ಸೇಮ್ ಡಿಸೈನ್ ಆದರೂ ಕೂಡ ಮನೆ ಪ್ಯಾಟರ್ನ್ ಆದರೂ ಕೂಡ ಒಟ್ಟು ಯೂನಿಕ್ ಡಿಸೈನಲ್ಲಿ ನಿಮಗೆ ಡೋರ್ಸ್ ಆಗಿರ್ಬೋದು, ಒಂದು ಕಲರ್ ಕಾಂಬಿನೇಷನ್ ಆಗಿರ್ಬೋದು, ನಿಮಗೆ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ. ಮೇಲ್ಗಡೆ ನೋಡ್ತಾ ಇರ್ಬೋದು ಶೆಲ್ಫ್ ಕೂಡ ಪ್ರೊವೈಡ್ ಮಾಡಿದ್ದಾರೆ ವಿತ್ POP design.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಆಲ್ಮೋಸ್ಟ್ ಈಗ ಫಸ್ಟ್ ರೂಮ್ ನಿಮಗೆ ಕವರ್ ಮಾಡಿ ತೋರಿಸಿದ್ದೀನಿ. ಮಾಸ್ಟರ್ ಬೆಡ್ರೂಮಿಗೆ ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್ ನೋಡ್ತಾ ಇರ್ಬೋದು, ವಿತ್ ಸೇಮ್ ಡೋರ್ ಡಿಸೈನ್. ಅದೇ ಥರ ಈಗ ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್ ಬಂದಿದೆ with POP design, with window provide ಮಾಡಿದ್ದಾರೆ. ವಿತ್ ನೋಡ್ತಾ ಇರ್ಬೋದು, ವಾರ್ಡ್ರೋಬ್ ವಿತ್ ಡ್ರೆಸ್ಸಿಂಗ್ ಟೇಬಲ್ ಕೂಡ ಈ ರೂಮಿಗೆ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಒಂದು ಯೂನಿಕ್ ಡಿಸೈನ್ ಇದೆ ಅಂತ ನಿಮಗೆ ವಾರ್ಡ್ರೋಬ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ವಿತ್ it it friends, with spacious ನಿಮಗೆ ಅಟ್ಯಾಚ್ ಬಾತ್ರೂಮ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ವಿತ್ ನೋಡ್ತಾ ಇರ್ಬೋದು ಡ್ರೆಸ್ಸಿಂಗ್ ಟೇಬಲ್, ಅದ್ರ ಪಕ್ಕದಲ್ಲೇ ನಿಮಗೆ ವಿತ್ ಸ್ಪೇಸಿಯಸ್ ಅಟ್ಯಾಚ್ ಬಾತ್ರೂಮ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಸ್ಪೇಸಿಯಸ್ ಆಗಿರೋಂಥ ನಿಮಗೆ attach bathroom door with shower provide ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಇವಾಗ ನೆಕ್ಸ್ಟ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಡಬಲ್ ಎರಡು ಬೆಡ್ರೂಮ್ ನಿಮಗೆ ಕವರ್ ಮಾಡಿ ತೋರಿಸ್ತಿದ್ದೀನಿ. With Indian toilet with attach bathroom ಕೂಡ ಇನ್ನೊಂದು ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ಮೇಲ್ಗಡೆ ಸ್ಟೋರೇಜ್ ವಿತ್ ನೀವು ಇಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಒಂದು ಯೂನಿಕ್ ಡಿಸೈನಿಂದ ಟೈಲ್ಸಿಂದ ಒಂದು ವಾಷಿಂಗ್ ಮಿಷಿನ್ ಪಾಯಿಂಟ್. ಅದೇ ಥರ ನಿಮಗೆ ರೈಟ್ ಸೈಡಲ್ಲಿ ನಿಮಗೆ with Indian toilet with attach bathroom full spacious ಇರೋ ಅಂತ ನೋಡ್ತಾ ಇರ್ಬೋದು. ಎಷ್ಟು ದೊಡ್ಡದಾಗಿದೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಒಳಗೆ ಹೋಗಿ ನೋಡ್ತಾ ಇರ್ಬೋದು, ಇದೆಲ್ಲ ರಫ್ ಗ್ರಾನೈಟ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಬೆಳಕು ಬಟ್ ಸ್ಪೇಸಿಯಸ್ ಆಗಿರೋ ಅಂತ ನಿಮಗೆ attach bathroom, Indian toilet with ನೋಡ್ತಾ ಇರ್ಬೋದು ಆ ಥರ ಕಾಂಬಿನೇಷನಲ್ಲಿ ನಿಮಗೆ ಮಾಡಿಕೊಟ್ಟಿದ್ದಾರೆ ಈ ಮನೆನ ಅಂತ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಆ ಥರ ಇದೆ ಅಂತ. ಆಲ್ಮೋಸ್ಟ್ ಈಗ 2 BHK house ground floor ಇರೋ ಅಂತ ರಾಜೀವ್ ಗಾಂಧಿ ಬಡಾವಣೆಯಲ್ಲಿ ಇರೋಂಥ ನಿಮಗೆ ಆಲ್ಮೋಸ್ಟ್ ಈ ಮನೆ ಕವರ್ ಮಾಡಿ ತೋರಿಸ್ತಿದ್ದೀನಿ. ಈಗ ಬನ್ನಿ, ಫಸ್ಟ್ ಫ್ಲೋರಿಗೆ ಹೋಗಿ ನಿಮಗೆ ಯಾವ ಥರ ಆ ಮೇಲ್ಗಡೆ ಮನೆ ಪ್ರೊವೈಡ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ. ಅದೇ ಗ್ರೌಂಡ್ ಫ್ಲೋರ್ ನಿಮ್ಗೆ ಆಲ್ಮೋಸ್ಟ್ ಕವರ್ ಮಾಡಿ ತೋರಿಸ್ತಿದ್ದೀನಿ. ಈಗ ಫಸ್ಟ್ ಫ್ಲೋರಿಗೆ ಹೋಗ್ತಾ ಇದ್ದೀನಿ, ಬನ್ನಿ ಯಾವ ಥರ ಇದೆ ಅಂತ ಮೇಲ್ಗಡೆ ತೋರಿಸ್ಕೊಡ್ತೀನಿ. ಈಗ ಫಸ್ಟ್ ಫ್ಲೋರಿಗೆ ನಾನು ಎಂಟ್ರಿ ಆಗಿದ್ದೀನಿ. ನೋಡ್ತಾ ಇರ್ಬೋದು, ಸ್ಟಾರ್ಟಿಂಗಲ್ಲೇ ನಿಮಗೆ ಟೈಲ್ಸಲ್ಲಿ ಒಂದು ಯೂನಿಕ್ ವೈಟ್ ಕಲರ್ ಟೈಲ್ಸಲ್ಲಿ ಒಂದು ಸ್ಟ್ಯಾಂಡ್ ಲುಕ್ಕೋಸ್ಕರ ಯಾವ ಥರ ಫ್ರಂಟ್ ವ್ಯೂವಲ್ಲಿ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ ನೋಡ್ತಾ ಇರ್ಬೋದು. ನೋಡ್ತಾ ಇರ್ಬೋದು, ಸೇಮ್ ಕಾಂಬಿನೇಷನಲ್ಲಿ ಒಂದು ಫ್ರಂಟ್ ವ್ಯೂ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಅದೇ ಥರ ಮೇಲ್ಗಡೆ ಸ್ಟೆಪ್ಸ್ ಇದೆ, ಒಂದು ಯೂನಿಕ್ ಮೆಟಲ್ ಗ್ರಿಲ್ಸಲ್ಲಿ ಡಿಸೈನ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಅದೇ ಫ್ರಂಟ್ ವ್ಯೂ, ಔಟ್ಸೈಡ್ ವ್ಯೂ ನೋಡೋದಕ್ಕೋಸ್ಕರ ಮತ್ತು ಅದೇ ಥರ ನೋಡ್ತಾ ಇರ್ಬೋದು. ಈಗ ಒಳಗೆ ಎಂಟ್ರಿ ಆಗ್ತಾ ಇದೀವಿ ವಿತ್ ಸೇಮ್ ಥರ ಟೀಕ್ ಡೋರ್ ನೋಡ್ತಾ ಇರ್ಬೋದು. ಟೀಕ್ ಡೋರ್ ಸೇಮ್ ಎಂಟ್ರಿ ಆದ ತಕ್ಷಣ ನಿಮಗೆ ಒಂದು ಇದೊಂಥರ ಟೇಬಲ್ ಕೂಡ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ಸ್ಲಿಪ್ಪರ್ ಸ್ಟ್ಯಾಂಡ್ ಆಗಿದವರು ಯೂಸ್ ಮಾಡ್ಬೋದು, ಮೇಲ್ಗಡೆ ಬೆಡ್ ಕೂಡ ಹಾಕ್ಸ್ಕೊಂಡು ಯೂಸ್ ಮಾಡ್ಬೋದು ನೀವು. ಒಂದು ಯೂನಿಕ್ ಡಿಸೈನಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ನೀವು ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. Starting hall with GM switches with ಮೇಲ್ಗಡೆ POP design with spacious hall ನೋಡ್ತಾ ಇರ್ಬೋದು ಎಷ್ಟು ಯಾವ ಥರ ಇದೆ ಅಂತ. ಇದು ಎಕ್ಸಾಕ್ಟ್ ಸೈಜ್ ಬಂದ್ಬಿಟ್ಟು ಫ್ರೆಂಡ್ಸ್, ಇದು 20 33 ಸೈಜ್ ಬರುತ್ತೆ. 20 ಅಗಲ, 33 ಉದ್ದ ಬರುತ್ತೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಸೇಮ್ ಡಿಸೈನಲ್ಲಿ ಗ್ರೌಂಡ್ ಫ್ಲೋರ್ ಏನಿತ್ತಲ್ಲ ಆ ಡಿಸೈನಲ್ಲೇ ಕೂಡ ನೀವು ಫಸ್ಟ್ ಫ್ಲೋರಲ್ಲೂ ಕೂಡ ಮನೆ ಡಿಸೈನ್ ಮಾಡಿದ್ದಾರೆ. ಅದೇ ಥರ ಸೇಮ್ ದೇವ್ರ ಮನೆ ನೋಡ್ತಾ ಇರ್ಬೋದು. ಸ್ಪೇಸಿಯಸ್ಟ್ ನಿಮಗೆ ಈ ಸೈಟ್ ಎಲ್ಲೂ ವೇಸ್ಟ್ ಮಾಡಲಿಲ್ಲಂಗೆ, ಜಾಗ ಎಲ್ಲೂ ವೇಸ್ಟ್ ಮಾಡಲಿಲ್ಲಂಗೆ ಈ ಮನೆನ ಪ್ರೊವೈಡ್ ಮಾಡಿದ್ದಾರೆ. ವಿತ್ ಇಟಾಲಿಯನ್ ಕಿಚನ್ ನೋಡ್ತಾ ಇರ್ಬೋದು. 2 BHK floor ಮತ್ತು ಫಸ್ಟ್ ಫ್ಲೋರ್ ನಿಮಗೆ ಸೇಮ್ 2 BHK house provide ಮಾಡಿದ್ದಾರೆ. ಸೇಮ್ ಥರ ನೋಡಿ, ಇಟಾಲಿಯನ್ ಕಿಚನ್ ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಎಕ್ಸಾಕ್ಟ್ ಫ್ರೆಂಡ್ಸ್, ನಿಮಗೆ RT ಆಫೀಸಿಂದ ರಾಜೀವ್ ಗಾಂಧಿ ಬಡಾವಣೆ ಅಂತ ನೀವು ಯಾರು ಕೇಳಿದ್ರು ಕೂಡ ನಿಮಗೆ ಗೊತ್ತಾಗುತ್ತೆ. ನೋಡ್ತಾ ಇರ್ಬೋದು, ಭಾಳ ಜನಕ್ಕೆ ಅಡ್ರೆಸ್ ಕೂಡ ಭಾಳ ಗೊತ್ತಾಗೋದಿಲ್ಲ, ಆ ರೀಸನ್ಯಿಂದ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ಥರ ಈ ಫ್ರಿಜ್ ಪಾಯಿಂಟ್ ಕೂಡ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ನಿಮಗೆ ಫ್ರಿಜ್ ಪಾಯಿಂಟ್ ವಿತ್ ಸ್ಪೇಸಿಯಸ್ಟ್ ಆಗಿ ನಿಮಗೆ ಕಿಚನ್ ಪ್ರೊವೈಡ್ ಮಾಡಿದ್ದಾರೆ. ಅದೇ ಥರ ಫ್ರೆಂಡ್ಸ್, ಯಾರು ಭಾಳ ಜನ ಅಡ್ರೆಸ್ ಕೇಳ್ತಾ ಇದ್ದಾರೆ, ರಾಜೀವ್ ಗಾಂಧಿ ಬಡಾವಣೆ ಎಲ್ಲಿ ಬರುತ್ತಪ್ಪ ಅಂದರೆ ಹಳೆ ದಾವಣಗೆರೆ ಫ್ರೆಂಡ್ಸ್. ಇದು ಹಳೆ ದಾವಣಗೆರೆ RT ಆಫೀಸಿಂದ ಡೌನ್ ಒಂದು 500 ಮೀಟರ್ಸ್ ಕೂಡ ಆಗೋದಿಲ್ಲ. ರಾಜೀವ್ ಗಾಂಧಿ ಬಡಾವಣೆ ಯಾರು ಕೇಳಿದ್ರು ನಿಮಗೆ ತಿಳಿಸ್ಕೊಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ಇದು ಪ್ರೈಸ್ ಡೀಟೇಲ್ಸ್ ಎಲ್ಲ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಪ್ರೈಸ್ ಇದೆ ಮೆನ್ಷನ್ ಮಾಡಿರ್ತೀನಿ, ನೀವು ಚೆಕ್ ಮಾಡಿ. ಯಾರನ್ನ ಇಂಟ್ರೆಸ್ಟ್ ಇದ್ದವ್ರು ಕಾಂಟ್ಯಾಕ್ಟ್ ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ಥರ ಈಗ ನೋಡ್ತಾ ಇರ್ಬೋದು, TV unit ground ಫ್ಲೋರಲ್ಲಿ ಇತ್ತಲ್ಲ, ಅದೊಂಥರ ಇದು ಯೂನಿಕ್ ಡಿಸೈನಿಂದ ನಿಮಗೆ ಈ TV unit ಕೂಡ ಪ್ರೊವೈಡ್ ಮಾಡಿದ್ದಾರೆ. ಅದೇ ಥರ ನಿಮಗೆ ಫಸ್ಟ್ ರೂಮಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಇದು ಕೂಡ ಒಂದು ಯೂನಿಕ್ ಡಿಸೈನ್ ಡೋರ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಬಟ್ ಫಸ್ಟ್ ಫ್ಲೋರ್ ಮತ್ತು ಗ್ರೌಂಡ್ ಫ್ಲೋರ್ ಈ ಒಂದು ಯೂನಿಕ್ ಡಿಫ್ರೆಂಟ್ ಪ್ಯಾಟರ್ನಲ್ಲಿ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ಸೇಮ್ ಡಿಸೈನ್ ಆದರೂ ಕೂಡ, ಮನೆ ಪ್ಯಾಟರ್ನ್ ಆದರೂ ಕೂಡ, ಒಟ್ಟು ಯೂನಿಕ್ ಡಿಸೈನಲ್ಲಿ ನಿಮಗೆ ಡೋರ್ಸ್ ಆಗಿರ್ಬೋದು, ಒಂದು ಕಲರ್ ಕಾಂಬಿನೇಷನ್ ಆಗಿರ್ಬೋದು, ನಿಮಗೆ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ. ಮೇಲ್ಗಡೆ ನೋಡ್ತಾ ಇರ್ಬೋದು, ಶೆಲ್ಫ್ ಕೂಡ ಪ್ರೊವೈಡ್ ಮಾಡಿದ್ದಾರೆ ವಿತ್ POP design ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಈಗ ಆಲ್ಮೋಸ್ಟ್ ಈಗ ಫಸ್ಟ್ ರೂಮ್ ನಿಮಗೆ ಕವರ್ ಮಾಡಿ ತೋರಿಸಿದ್ದೀನಿ. ಈಗ ಸೆಕೆಂಡ್ ಮಾಸ್ಟರ್ ಬೆಡ್ರೂಮಿಗೆ ನಿಮಗೆ ಕರ್ಕೊಂಡು ಹೋಗ್ತಾ ಇದೆ ನೋಡಿ. Master bedroom door, first door, master ಬೆಡ್ರೂಮಲ್ಲಿ door ನೋಡ್ತಾ ಇರ್ಬೋದು. POP design ನೋಡ್ತಾ ಇರ್ಬೋದು. ಸ್ಟಾರ್ಟಿಂಗ್ ಮಾಸ್ಟರ್ ಬೆಡ್ರೂಮಲ್ಲಿ ವಿತ್ ವಿಂಡೋ ಪ್ರೊವೈಡ್ ಮಾಡಿದ್ದಾರೆ, ವಿತ್ ವಾರ್ಡ್ರೋಬ್ಸ್ ಕೂಡ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು. ಪಕ್ಕದಲ್ಲೇ ಡ್ರೆಸ್ಸಿಂಗ್ ಟೇಬಲ್, ಸ್ಪೇಸಿಯಸ್ಟ್ ಆಗಿ ಗಾಳಿಗೋಸ್ಕರ ಏನು ಸಮಸ್ಯೆ ಇಲ್ಲ ಫ್ರೆಂಡ್ಸ್, ಗಾಳಿ ಬೆಳಕು ಇವತ್ತು ಸ್ಪೇಸಿಯಸ್ಟ್ ಆಗಿ ನಿಮಗೆ ಪ್ರೊವೈಡ್ ಇದೆ. ಅದೇ ಥರ dressing table with attach bathroom provide ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ವಿತ್ ಶವರ್ ಆಗಿರ್ಬೋದು, A to Z ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ಡಬಲ್ ಬೆಡ್ರೂಮ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಅದೇ ತೋರಿಸಿದ್ದೀನಿ ಆಗಲೇ. ಇವಾಗ ನೀವು ನೋಡ್ತಾ ಇರ್ಬೋದು, with Indian toilet with same ಪ್ಯಾಟರ್ನಲ್ಲಿ ಸ್ಪೇಸಿಯಸ್ಟ್ ಆಗಿ ನಿಮಗೆ ಇಂಡಿಯನ್ ಟಾಯ್ಲೆಟ್ ಪ್ರೊವೈಡ್ ಮಾಡಿದ್ದಾರೆ with attach bathroom with shower ಕೂಡ ನಿಮಗೆ ಈ ಮನೆಗೆ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಶವರ್ ವಿತ್ ಗ್ಯಾಸ್ ಪಾಯಿಂಟ್ ಎಲ್ಲ ಔಟ್ಸೈಡಲ್ಲೇ ಕೊಟ್ಟಿದ್ದಾರೆ, ವಿತ್ ವಾಷಿಂಗ್ ಮಿಷಿನ್ ಕಲೆಕ್ಷನ್ ನೋಡ್ತಾ ಇರ್ಬೋದು. ಮೇಲ್ಗಡೆ ಮಾತ್ರ ನಿಮಗೆ ಸ್ಟೋರೇಜ್ ಬೇಕಾದಷ್ಟಿದೆ ಸ್ಟೋರೇಜ್. ಆಲ್ಮೋಸ್ಟ್ ಈ ಮನೆ ಆಲ್ಮೋಸ್ಟ್ ಎಲ್ಲ 99% ಎಲ್ಲ ಕವರ್ ಮಾಡಿ ತೋರಿಸಿದ್ದೀನಿ ಫ್ರೆಂಡ್ಸ್. ಯಾರನ್ನ ಇಂಟ್ರೆಸ್ಟ್ ಇದ್ದವರು ಈ ಮನೆನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿರ್ತೀನಿ, ಪರ್ಚೇಸ್ ಮಾಡಿ. ಈ ಪ್ರೈಸ್ ಆಗಿರ್ಬೋದು ಈ ಡಿಸ್ಕ್ರಿಪ್ಷನಲ್ಲಿ A to Z mention ಮಾಡ್ತೀನಿ. ಸೈಜ್ ಇನ್ನೊಂದು ಸತಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ, 20 33. ಏನು ಫ್ರೆಂಡ್ಸ್, 20 33 ಈ ಮನೆ ಕಟ್ಟಿದ್ದಾರೆ, ಒಂದು ಒಳ್ಳೆ ಕ್ವಾಲಿಟಿಯಲ್ಲಿ ಕಟ್ಟಿದ್ದಾರೆ. ವಿತ್ ಫೈನಲ್ ಅಪ್ರೂವ್ಡ್ ಸೈಟ್ ನಿಮಗೆ ತೋರಿಸ್ಕೊಡ್ತಾ ಇರೋದು. ಇವಾಗ ಮೇಲ್ಗಡೆ ನಿಮಗೆ ಒಂದು RCC ಒಂದು ಸತಿ ನಿಮಗೆ ತೋರಿಸ್ಕೊಟ್ಬಿಡ್ತೀನಿ, ಬನ್ನಿ. ಈಗ ಫ್ರೆಂಡ್ಸ್, ಮೇಲ್ಗಡೆ ಬಂದು ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ವಿತ್ ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ ಹೌಸ್. ನೋಡ್ತಾ ಇರೋದು ಯಾವ ಥರ ಇದೆ ಮೇಲ್ಗಡೆ. ವಿತ್ 3 ಸಿಂಟ್ಯಾಕ್ಸ್ ಪ್ರೊವೈಡ್ ಮಾಡಿದ್ದಾರೆ. ವಿತ್ ನಿಮಗೆ ಹ್ಯಾಂಗರ್ ಕೂಡ, ನೀವು ಬಟ್ಟೆ ಒಣಗಾಕಿರೋ ಹ್ಯಾಂಗರ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಅದೇ ಥರ ನಿಮಗೆ ರಿಂಗ್ ರೋಡಿಂದ ನಿಯರ್ ಬೈ ಅಂತ ಹೇಳ್ತಾ ಇದ್ದೀನಲ್ಲ, ಹೌಸ್ ನಿಮಗೆ ತೋರಿಸ್ಕೊಡ್ತೇನೆ ನೋಡಿ ಯಾವ ಥರ ಇದೆ ಅಂತ. ನೋಡ್ತಾ ಇರ್ಬೋದು ನಿಮಗೆ ಡಬಲ್ ರಿಂಗ್ ರೋಡ್ RTO ಆಫೀಸಿಂದ ಡೌನ್ ಬಂದರೆ ಸಾಕು, ಸ್ಟಾರ್ಟಿಂಗಲ್ಲೇ ನಿಮಗೆ ರಿಂಗ್ ರೋಡ್ ಕೂಡ ನಿಮಗೆ ಕಾಣ್ತಾ ಇದೆ.